ಅಷ್ಟೇ ಅರ್ಜುನ್, ಎಲ್ಲರೂ ಬೇರೆ ಯಾರ ಹತ್ರ ಇದ್ರೆ ಸರ್ಕಾರ ಅಂತ. So that line itself tells ನನ್ನ ಪಾತ್ರ ಅವ್ರ ಲೈಫಲ್ಲಿ ಹೇಗೆ ಅಂತ. ಇನ್ನೂ ಸ್ವಲ್ಪ ಸರ್ಪ್ರೈಸಸ್, ಇನ್ನೂ ಸ್ವಲ್ಪ ಲೇಯರ್ಸ್ ಇದೆ, ಅದು ಒಂದಿನದಲ್ಲಿ ಗೊತ್ತಾಗುತ್ತೆ. But it's a very nicely written and made character. ಹೋಲ್ಡಲ್ಲಿದೆ. ಆ್ಯಕ್ಚುಲಿ ನನಗೂ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಪ್ರೊಡಕ್ಷನಿಂದನೇ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಬೇಕಲ್ವಾ. ಸೊ ನನಗೂ ಆ್ಯಕ್ಚುಲಿ ಏನು ಸಿಕ್ಕಿಲ್ಲ ಅವ್ರ ಕಡೆಯಿಂದ update. But it is, I think ಸದ್ಯಕ್ಕೆ it is taken a back seat, but hopefully very soon Sudeep ಅವ್ರ ಜೊತೆ ಒಂದು ವರ್ಕ್ ಮಾಡೋದು ಆಪರ್ಚುನಿಟಿ ಸಿಗುತ್ತೆ ಅಂತ ನಾನು as a fan and as an artist hope ಮಾಡ್ತಾ ಇರ್ತೀನಿ.
ಇವನ್ ಈಗ ಬಿಲ್ಲಾ ರಂಗ ಬಾಷಾದಲ್ಲಿ ಕೂಡ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ಸೊ ಅದ್ರಲ್ಲಿ ಏನಾದ್ರು ಚಾನ್ಸ್ ಇರುತ್ತಾ?
ನನ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನನ್ಗೆ ಗೊತ್ತಿಲ್ಲ, ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ. ಬಟ್ ಇಲ್ಲ, ಸದ್ಯಕ್ಕೆ ಏನು ಬೇಕಂತ ಟೈಮ್ನ ವೇಸ್ಟ್ ಮಾಡಲ್ಲ. Time is very precious. ನಾನು ಇವತ್ತು ನಾಳೆ ಇರ್ತೀನೋ ಇಲ್ವೋ ಗೊತ್ತಿಲ್ವಲ್ಲ. ಸೊ we don't intentionally ಯಾರು ಟೈಮ್ ವೇಸ್ಟ್ ಮಾಡಲ್ಲ. KGF 1, KGF 2 ಆಯಿತು. ನನಗೆ ಬಂದಿರುವಂಥ ಅವಕಾಶಗಳಲ್ಲಿ ನನಗೆ ಅದು ಯಾವುದು ಇಂಟ್ರೆಸ್ಟ್ ಮಾಡಿರಲಿಲ್ಲ. ಅದು ನನಗೆ ಅದು ಮಾಡಬೇಕು, ಆ ಕೆಲಸ ನಾನು ಅದಲ್ಲಿ I should be part of that world, I should be part of that story. ಆ ಕಥೆಯಲ್ಲಿ ಆ ಪಾತ್ರನ ನಾನು ಮಾಡಬೇಕು ಅಂತ ನನಗೆ ಅನಿಸಿಲ್ಲ. ಇವಾಗ ನಾನು ಮನೇಲಿ ಸುಮ್ಮನೆ ಕೂರಬಾರ್ದು, ಏನೋ ಕೆಲಸ ಮಾಡ್ತಾ ಇರಬೇಕು ಅಂತ ನಾನು ಆ ಮೂವಿ ತಗೊಂಡು ನಾಳೆ ರಿಗ್ರೆಟ್ ಮಾಡ್ಕೋಬಾರ್ದಲ್ಲ, ಅದು ಯಾಕೆ ಮಾಡಿದೆ ನಾನು, ಅದು ಮಾಡಬಾರ್ದಿತ್ತು, ಒಂದೆರಡು ಮೂವಿ ಮಧ್ಯದಲ್ಲಿ ಮಾಡಬಾರ್ದಿತ್ತು. ಇಲ್ಲ ಸುಮ್ಮನೆ ಇವಾಗ ಸಮ್ಟೈಮ್ಸ್ ಅದೇ ಆಗುತ್ತೆ ಟೆನ್ಷನಲ್ಲಿ, ಅಯ್ಯೋ ನನ್ಗೆ 6 ತಿಂಗಳು ಏನು ಮಾಡಿಲ್ಲ ನಾನು. ಮನೆಯಲ್ಲೂ ಅದೇ ಹೇಳ್ತಾರೆ, ಏನು ಸುಮ್ಮನೆ ಕೂತ್ಕೊಂಡಿದ್ಯಾ, ಬಂದಿರೋದನ್ನ ತಕೊಂಡು ಎಲ್ಲ ತಕೋತಾ ಮಾಡ್ತಾ ಇರೋ ಅಂತ. So that's a easy step to take. ಬರ್ತಿರೋದು ಮಾಡ್ಕೊಂಡು ಹೋದ್ರೆ ಆಯಿತು, ರೆಲೆವೆಂಟ್ ಇರ್ತೀರಾ, ಹೆಸರು ಮಾರ್ಕೆಟಲ್ಲಿ ಓಕೆ ಮಾಡ್ತಾ ಇರೋ.